ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ನೋಡಿ, ನಾವೆಲ್ಲಿ ಬಂದಿದ್ದೀವಿ ಅಂದರೆ ಹುಬ್ಬಳ್ಳಿಯ ಫೇಮಸ್ ಆದಂಥ ಮಠ ಯಾವುದು ಅಂತ ನೋಡ್ತಿದ್ದೀರಾ? ಶ್ರೀ ಸಿದ್ಧಾರೂಢ ಸ್ವಾಮಿಯ ಮಠಕ್ಕೆ ಬಂದಿದ್ವಿ ನಾವು. ಸಂಜೆ ನನ್ನ ಫಂಕ್ಷನ್ ಆಗಿ ನೆಕ್ಸ್ಟ್ ಡೇ ನಾವು ಅಲ್ಲೇ ಉಳ್ಕೊಂಡಿದ್ವಿ. ಸೊ ಬೆಳಗ್ಗೆನೇ ಸೋಮವಾರ ಇತ್ತಲ್ವ, ಬೆಳಗ್ಗೆನೇ ಹೋದ್ವಿ. ನಾನು, ನಮ್ಮ ಮನೆಯವರು, ಸಮರ್ಥ, ಜಗನ್ನು ಹೋಗಿದ್ವಿ. ನೋಡಿ ಎಷ್ಟು ರಶ್ ಇತ್ತು ಅವತ್ತು, ಅಂದರೆ ಸೋಮವಾರ ಇತ್ತಲ್ವ, ರಶ್ ಇತ್ತು. ಅಲ್ಲಂತೂ ಸೋಮವಾರ ಅಂತಲ್ಲ, ಡೈಲಿ ಹಾಗೇ ಇರುತ್ತೆ. ಅಲ್ಲಿ ಹೋಗೋದೇ ಒಂದು ಖುಷಿ ನಮಗೆ. ಏನೋ ಈಗ ಒಂದು ಒಂದೂವರೆ ವರ್ಷದಿಂದ ಸಿದ್ಧಾರೂಢ ಸ್ವಾಮಿ ಅಜ್ಜರ್ದು ನಮ್ಮದು ಒಂಥರ ಕನೆಕ್ಷನ್ ಬೆಳೆದಂಗೆ ಬೆಳೆದ್ಬಿಟ್ಟಿದೆ. ಅದೇನೋ ಗೊತ್ತಿಲ್ಲ, ಸಿದ್ಧಾರೂಢ ಸ್ವಾಮಿ ಅವ್ರದ್ದು ಜೊತೆಗೆ ಒಟ್ಟು ಒಂದು ಕನೆಕ್ಟ್ ಆಗಿದ್ದೀವಿ. ಹೀಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಹುಬ್ಳಿಗೆ ಹೋದಾಗ ಮಠಕ್ಕೆ ಹೋಗಿ ಬಂದಿದ್ವಿ. ಆವಾಗ ನಾವು ಅಂದ್ಕೊಂಡೇ ಇರಲಿಲ್ಲ ನಮ್ಮ ಕೆಲಸಗಳು ಆಗುತ್ತೆ ಅಂತ. ಅಂದ್ಕೊಂಡಿಲ್ದಾಗ ಆಗೋ ಖುಷಿನೇ ಬೇರೆ. ನೋಡಿರಿ, ಬಯಸದೆ ಬಂದ ಭಾಗ್ಯ ಅಂತಾರಲ್ಲ, ಆ ಥರ ನಮಗೆ ನಮ್ಮ ಲೈಫಲ್ಲಿ ಆಗಿರುವಂಥ ಸಿಚುವೇಶನ್ಸು ತುಂಬಾ ಇದ್ದಾವೆ. ಅದಕ್ಕೆ ಕಾರಣ, ಮೇನ್ ಕಾರಣ ಏನು ಅಂದರೆ ಸಿದ್ಧಾರೂಢ ಅಜ್ಜಾರೇ ಅದಕ್ಕೆಲ್ಲದಕ್ಕೂ ಕಾರಣ. ನೋಡಿ, ಅಲ್ಲೆಲ್ಲ ಮೇಲ್ಗಡೆ ಪೇಂಟಿಂಗ್ಸು ಅದೆಲ್ಲ ಎಷ್ಟು ಚೆನ್ನಾಗಿದೆ. ಜನನೂ ತುಂಬ ಜನ ಇದ್ದರು ಅವತ್ತು. ನಾವು ಲೈನಲ್ಲಿ ನಿಂತು ಹೋಗಿ ಅಜ್ಜರಿಗೆ ನಮಸ್ಕಾರ ಮಾಡಿ ಬಂದ್ವಿ. ಅಲ್ಲಿ ಒಳಗಡೆ ಫೋನ್ ಅಲೋ ಇಲ್ಲ. ನಾನು ಹೊರಗೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋಸ್ನ ತಗೊಂಡೆ. ನೋಡ್ರಿ, ನಮ್ಮ ಸಮರ್ಥು, ನಮ್ಮ ಮನೆಯವರು, ಜಗನ್ನು ಎಲ್ಲ ಫುಲ್ಲು ಫ್ರೆಶ್ ಆಗಿ ರೆಡಿಯಾಗಿ ಬಂದಿದ್ವಿ. ಇಲ್ಲಿ ನಿತ್ಯ ಓಂ ನಮಃ ಶಿವಾಯ ಜಪ ನಡೀತಾನೆ ಇರುತ್ತೆ. ಇದೇ ನೋಡಿ ಆರೂಢ ಜ್ಯೋತಿ, ಸಿದ್ಧಾರೂಢ ಸ್ವಾಮಿ ಅಜ್ಜರು ಹಚ್ಚಿರುವಂಥ ಜ್ಯೋತಿ ಇನ್ನೂವರೆಗೂ ಆರಿಲ್ಲ, ಆರಕ್ಕೆ ಬಿಟ್ಟಿಲ್ಲ. ಎನಿ ಟೈಮ್ ಅಲ್ಲಿ ಎಣ್ಣೆ ಹಾಕ್ತಾನೆ ಇರ್ತಾರೆ. ಅಜ್ಜರು ಹಚ್ಚಿರೋವಂಥ ಜ್ಯೋತಿ ಅದು. ನೋಡ್ರಿ, ಇಲ್ಲಿಂದ ಒಳಗೆ ಹೋಗೋದು, ಇಲ್ಲಿಂದ ಬರೋದು, ವಾಪಸ್ ರಿಟರ್ನ್ ಬರೋದಿದು. ಒಳಗಡೆ ಎಲ್ಲೂ ಯಾವುದೇ ದೇವಸ್ಥಾನದಲ್ಲೂ ನಿಮಗೆ ಗರ್ಭಗುಡಿ ಒಳಗೆ ಪ್ರವೇಶ ಇರಲ್ಲ. ಬಟ್ ಅಜ್ಜರ್ದು ಅದು ಒಂದು ಒಳ್ಳೆಯ ಸಂಗತಿ ಏನು ಅಂದರೆ, ನಾವು ಅಜ್ಜರಿಗೆ ಮುಟ್ಟಿ ನಮಸ್ಕಾರ ಮಾಡಿ ಬರ್ತೀವಿ. ನೋಡ್ರಿ, ನಮ್ಮ ಮನೆಯವರು ಸಮರ್ಥ ಬರ್ತಿದ್ದಾರೆ. ಒಳಗಡೆ ಹೋದ್ರಂತೂ ಅದು ಫುಲ್ಲು ಸುಗಂಧವಾದ ಸ್ಮೆಲ್ಲು, ಮಸ್ತಾಗಿರುವಂಥ ಸ್ಮೆಲ್ಲು ಎಲ್ಲ ಎಷ್ಟು ಚೆನ್ನಾಗಿರುತ್ತೆ. ಅಲ್ಲಿದ್ದು ವಾತಾವರಣ ಶಾಂತವಾಗಿರೋದು. ನಿಜವಾಗ್ಲೂ ಪುಣ್ಯ ಮಾಡಿರಬೇಕು ಅಲ್ಲಿ ಹೋಗಿ ಬರಬೇಕು ಅಂದರೆ.
ಇನ್ನೂ ಯಾರ್ಯಾರೆಲ್ಲ ನೋಡಿಲ್ಲೋ ದಯವಿಟ್ಟು ಒಂದು ಸತಿ ಹೋಗಿ ಮನಸ್ಸಿಗೆ ಮನಸಾರೆ ನಿಮಗೆ ಏನು ಬೇಕೋ ಕೇಳಿ, ಅಜ್ಜರು ಅದು ಕರುಣಿಸ್ತಾರೆ. ಇಲ್ಲಿ ನೋಡ್ರಿ, ಅಜ್ಜರ ವಿಶ್ರಾಂತಿ ಮಂದಿರ ಇದು. ನಾನು ಹಾಗೆ ಎಲ್ಲ ಗ್ಲಿಮ್ಸ್ಗಳು ತಕೊಂಡು ನೋಡ್ರಿ, ಅದೇ ಹೊರಗಡೆ ಬಂದ ತಕ್ಷಣವೇ ಇದೆ ಇದು ಮಂದಿರ. ಕಾಣಿಸ್ತಾ ಇದೆನೋ ಇಲ್ಲೋ ನಿಮಗೆ. ನಾನು ಹಾಗೆ ವಿಡಿಯೋಸ್ನ ತಕ್ಕೊತಾ ಇದ್ದೆ. ಆ್ಯಕ್ಚುಲಿ ಅಲ್ಲೆಲ್ಲೂ ಫೋನ್ ಅಲೋ ಇಲ್ಲ, ನಾನು ಗೊತ್ತಿಲ್ದಂಗೆ ಗೊತ್ತಿಲ್ದಂಗೆ ತಕ್ಕೊತಾ ಇದ್ದೆ ವಿಡಿಯೋಸ್ನ. ನಾವು ಈಗ ಅದು ನಮ್ಮದು ರೋಟೀನ್ ಆಗಿಬಿಟ್ಟಿದೆ. ಹುಬ್ಳಿಗೆ ಹೋದಾಗ ಮಠಕ್ಕೆ ಹೋಗಿ ಬರೋದು ಅದು ಫಿಕ್ಸ್. ಆಮೇಲೆ ಅಲ್ಲಿ ಊಟನೂ ಇರುತ್ತೆ, ಬೆಳಗ್ಗೆ ತಿಂಡಿ ಇರುತ್ತೆ, ರಾತ್ರಿ ಊಟ ಇರುತ್ತೆ, ನಿತ್ಯ ದಾಸ್ ದಾಸೋಹ ನಡೀತಾನೆ ಇರುತ್ತೆ. ತ್ರಿವದಿ ದಾಸೋಹ ಏನೋ ಅಂತಾರೆ. ಮೂರು time three sixty five days ದಾಸೋಹ ನಡೆಯುತ್ತೆ ಇಲ್ಲಿ. ಬಟ್ ಟೈಮಿಂಗ್ಸ್ ಅಂದರೆ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ತಿಂಡಿ, ಆಮೇಲೆ ಹನ್ನೆರಡು ಗಂಟೆಯಿಂದ ಮೂರು ಗಂಟೆಗೆ ಊಟ, ಮತ್ತು ರಾತ್ರಿ ಎಂಟು ಗಂಟೆಯಿಂದ ಊಟ ವ್ಯವಸ್ಥೆ ಇರುತ್ತೆ. ಸೊ ಯಾರ್ಯಾರೆಲ್ಲ ಇನ್ನೂ ನೋಡಿಲ್ವೋ ಹೋಗಿ ನೋಡ್ಕೊಂಬನ್ನಿ. ಆಮೇಲೆ ಯಾರಿಗೆ ಅಜ್ಜರ ಮೇಲೆ ನಂಬಿಕೆ ಇದೆಯೋ ಹೋಗಿ ಬಂದಿರೋ, ನಿಮಗೆ ಏನೇನಾದರೂ ಸಕ್ಸಸ್ ಆಗಿರುವಂಥ ಘಟನೆಗಳು ಇದೆಯೋ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ರಿ. ಬಟ್ ನಮಗೆ ಮಾತ್ರ ನಿಜವಾಗ್ಲೂ ಹೇಳ್ತೀನಿ, ಹೇಳಬೇಕೋ ಇಲ್ಲೋ ಗೊತ್ತಿಲ್ಲ, ಬಟ್ ನಮ್ಮ ಲೈಫಲ್ಲಂತೂ ಒಂದು ವರ್ಷದಲ್ಲಿ ತುಂಬಾ ಪವಾಡಗಳು ನಡೆದಿದೆ. ಅದಕ್ಕೆ ನಮ್ಮ ದಾವಣಗೆರೆ ದುರ್ಗಮ್ಮ ಹೇಗೆ ಕಾರಣನೋ ಹಾಗೆ ಸಿದ್ಧಾರೂಢ ಅಜ್ಜರು ಕಾರಣ. ಹಾಗೆ ನಾವು ಮನಸಾರೆ ಬೇಡ್ಕೊಂಡು ಬಂದಿದ್ವಿ. ನಮ್ಮ ನಾವು ಅಂದ್ಕೊಂಡೇ ಇದ್ದಿದ್ದಿಲ್ಲ ಇಷ್ಟೆಲ್ಲ ನಮ್ಮ ಲೈಫಲ್ಲಿ ಸಕ್ಸಸ್ಗಳು ಆಗುತ್ತೆ ಅಂತ. ಆಗಿದೆ. ಏನೇ ಅಡೆತಡೆ ಬಂದರೂ ಅದು ಒಂಥರ ಮಂಜಿನಂಗೆ ಹೇಗೆ ಕಷ್ಟ ಕರಗುತ್ತೋ ಆ ಥರ ಕರಗ್ತಾ ಇದೆ. ಇನ್ನು ಫಿಫ್ಟಿ ಪರ್ಸೆಂಟ್ ಕರಗಬೇಕು. ಫಿಫ್ಟಿ ಪರ್ಸೆಂಟ್ ಕರಗಿದೆ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಕರಗಿ ನಾವು ಆರಾಮಾಗಿ ಲೈಫಲ್ಲಿ ಸೆಟ್ಲಾದರೆ ಸಾಕು. ಅಜ್ಜರ ಆಶೀರ್ವಾದ ನಮ್ಮ ಜೊತೆ ಇದೆ ಅಂತಲೇ ಅಂದ್ಕೊಂಡಿದ್ದೀನಿ. ಬಟ್ ಮ ಹೋಗಿ ಶ್ರದ್ಧೆಯಿಂದ ಭಕ್ತಿಯಿಂದ ನಮಸ್ಕಾರ ಮಾಡಿ ಬಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಅಲ್ಲೇನು ನೀವು ಒಂದು ರೂಪಾಯಿ ಖರ್ಚು ಮಾಡೋ ಅಂಥದ್ದಿಲ್ಲ, ಏನೂ ಇಲ್ಲ. ಇಷ್ಟೇ ಖರ್ಚು ಮಾಡಿ ಇಷ್ಟೇ ಪೂಜೆಗೆ ದುಡ್ಡು ಕೊಡಬೇಕು ಆ ಥರ ಎಲ್ಲ ಏನೂ ಇಲ್ಲ. ನೋಡಿರಿ ನಮ್ಮ ಸಮರ್ಥು ಇಲ್ಲಿ ಪಕ್ಕದಲ್ಲಿ ಒಂದು ಮಂದಿರ ಇದೆ, ಅಲ್ಲಿ ಅವನು ಕಾಲಿಗೆ ನಮಸ್ಕಾರ ಮಾಡ್ತಾ ಇದ್ದಾನೆ ಅಜ್ಜರ ಪಾದುಕೆಗೆ. ನೋಡಿರಿ ಸಮರ್ಥು, ನಮ್ಮ ಮನೆಯವರು ಎಲ್ಲರೂ ನಮಸ್ಕಾರ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಹೊರಗೆ ಬಂದ ತಕ್ಷಣ ಕಾರ್ಗಳು ಆಟಾಡೋಕ್ಕೆ ಇಟ್ಟಿದ್ರಲ್ಲಿ.
ಕಾರ್ ಆಟ ಆಡ್ತೀನಿ ಅಂದರು. ಮಕ್ಕಳಂದರೆ ಮತ್ತು ಹಾಗೆ ಅಲ್ವಾ, ಏನು ನೋಡ್ತಾರೋ ಅದು ಬೇಕೇ ಬೇಕು ಅವರಿಗೆ. ಅಲ್ಲಿ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಇದು ಇದೆ, ಕಲ್ಯಾಣಿ ಟೈಪ್ ಇದೆ. ಆ ಕಡೆ ಏನು ನಾವು ಹೋಗಲಿಲ್ಲ, ಬಿಸಿಲು ತುಂಬ ಇತ್ತಲ್ವ, ಹೋಗಲಿಲ್ಲ. ಮತ್ತು ಇಲ್ಲಿ ದೊಡ್ಡ ಮರ ಕಾಣುತ್ತೆ ನೋಡ್ರಿ, ಅಲ್ಲಿ ಅಜ್ಜರು ಕುಂತು ಧ್ಯಾನ ಮಾಡ್ತಿದ್ರಂತೆ. ಇಲ್ಲಿ ಶಿವರಾತ್ರಿಗೆ ತುಂಬ ಗ್ರ್ಯಾಂಡಾಗಿ ಜಾತ್ರೆ ನಡೆಯುತ್ತೆ ಅಜ್ಜರ್ದು. ಶಿವರಾತ್ರಿ ಟೈಮಲ್ಲಿ ಪ್ರತಿ ವರ್ಷವೂ ಅಷ್ಟೆ ಶಿವರಾತ್ರಿ ಟೈಮಲ್ಲಿ ಜಾತ್ರೆ ನಡೆಯುತ್ತೆ. ನೋಡಿ ಕಾರಲ್ಲಿ ಬಂದರು, ಇಬ್ಬರು ಜೊತೆಗೆ ಕೂತಿದ್ರು. ಮಕ್ಕಳಿಗೇನೋ ಒಂಥರ ಖುಷಿ, ಒಟ್ಟು ಆಟ ಆಡೋದ್ರಲ್ಲಿ, ಆಟ ಸಾಮಾನು ತೊಗೊಳೋದ್ರಾಗಿರಲಿ ಎಲ್ಲದರಲ್ಲೂ ಖುಷಿ ಅವರಿಗೆ. ಹೀಗೆ ನಾನು ಗ್ಲಿಮ್ಸ್ನ ತಗೊತಾ ಇದ್ದೆ.
ಜೊತೆನೇ ಶೇರ್ ಮಾಡೋಣ ಅಂತ ಮಾಡಿದೆ.
ಇನ್ನೊಂದು ಸತಿ ನಾನು ಹೋದಾಗ ಡೀಟೇಲಾಗಿ ವಿಡಿಯೋನ ಮಾಡ್ತೀನಿ. ಸಿದ್ಧಾರೂಢ ಮಠದ್ದು ವಿಡಿಯೋ ಕಂಪ್ಲೀಟಾಗಿ ಅಲ್ಲಿದ್ದು ಇನ್ಫಾರ್ಮೇಷನ್ನು, ಅಲ್ಲಿ ಯಾವಾಗಿಂದ ಅಜ್ಜರು ಇದ್ದಿದ್ದು ಅದೆಲ್ಲ ಅವರ ಅವ್ರ ಹತ್ರನೇ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ ಮಾಡೋಣ ಅನ್ನೋದೊಂದು ತುಂಬ ಇದೆ. ಆ ಥರನೇ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನೆಕ್ಸ್ಟ್ ಟೈಮ್ ಊರಿಗೆ ಹೋದಾಗ. ಆಮೇಲೆ ನಾವು ಹುಬ್ಳಿಗೆ ಹೋದರೆ ಈ ದೇವಸ್ಥಾನಕ್ಕೂ ಕಂಪಲ್ಸರಿಯಾಗಿ ಹೋಗ್ತೀವಿ. ನಮ್ಮ ಮನೆ ದೇವರು ತುಳಜಾ ಭವಾನಿ ಅಲ್ವಾ, ತುಳಜಾಪುರ ತುಳಜಾ ಭವಾನಿ ಇಲ್ಲೂ ಹುಬ್ಳಿಯಲ್ಲಿ ಇದೆ. ಇಲ್ಲೂ ತುಂಬ ಸತ್ಯ ನಡೆಯುತ್ತೆ ತುಳಜಾ ಭವಾನಿದು. ಸೊ ನಾವು ಹುಬ್ಳಿಗೆ ಹೋದರೆ ಇಲ್ಲೂ ದೇವಸ್ಥಾನಕ್ಕೆ ಹೋಗಿಯೇ ಬರ್ತೀವಿ. ನೋಡಿ ತುಳಜಾ ಭವಾನಿ ಎಷ್ಟು ಚೆನ್ನಾಗಿ ಸೀರೆಯಲ್ಲೇ ಅಲಂಕಾರ ಮಾಡಿದರು. ಫುಲ್ ಎಲ್ಲ ಕಡೆಯೂ ಸೀರೆ ಹಾಕಿ ಸುತ್ತಲೂ ರೇಷ್ಮೆ ಸೀರೆಯಿಂದ ಅಲಂಕಾರ ಮಾಡಿದರು. ದೇವಸ್ಥಾನವೂ ಅಷ್ಟೇ ತುಂಬ ಪ್ರಶಾಂತವಾಗಿ ಮಸ್ತಾಗಿದೆ. ಅಲ್ಲೇ ದುರ್ಗದ ಬೆಲ್ಲಿಂದ ಹಿಂಗೆ ಸ್ವಲ್ಪ ಡೌನಿಗೆ ಬಂದರೆ ಇದೆ ತುಳಜಾ ಭವಾನಿ ದೇವಸ್ಥಾನ. ಅದು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಯಲ್ಲಿ ಮಸ್ತಾಗಿ ಬಾಡೂಟ ರೆಡಿಯಾಗಿತ್ತು. ನಮ್ಮದ್ರಲ್ಲಿ ಫಂಕ್ಷನಿಗೆ ವೆಜ್ ಹೆಂಗೆ ಪ್ರಿಫರ್ ಮಾಡ್ತೀವೋ ನಾನ್ ವೆಜ್ ನಾನ್ ವೆಜ್ಜು ಹಂಗೆ. ನಾನ್ ವೆಜ್ಜು ಅಡುಗೆನೂ ತುಂಬ ಮಸ್ತಾಗಿತ್ತು. ಚಿಕನ್ ಡ್ರೈ, ಚಿಕನ್ ಗ್ರೇವಿ ಮತ್ತು ಚಪಾತಿ, ರೊಟ್ಟಿ, ಅನ್ನ, ಬಿರಂಜಿ ರೈಸ್ ಮಾಡಿದರು. ಚಿಕನ್ ಡ್ರೈ ನಮ್ಮ ಮನೆಯವ್ರು ಮಾಡಿದರು. ಮಸ್ತಾಗಿತ್ತು. ಲಾಸ್ಟಿಗೆ ಫಂಕ್ಷನ್ ಮುಗಿಸ್ಕೊಂಡು ಎಲ್ಲರಿಗೂ ಬಾಯ್ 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 ಹೇಳ್ತಾ ಇದ್ದಾರೆ ನೋಡ್ರಿ. ಎಲ್ಲರೂ ಊರಿಗೆ ಹೋಗ್ತಾ ಇದ್ವಿ ನಾವು. ನಾವು ದಾವಣಗೆರೆಗೆ ಬಂದ್ವಿ. ಒಂದಿನ ಮುಗಿಸ್ಕೊಂಡು ಇದ್ದು ಅವು ಮರ್ಯಾದೆ ಮಾಡಿಸ್ಕೊಂಡು ಬಂದ್ವಿ. ನೋಡಿ, ಎಲ್ಲರೂ ಬಾಯ್ ಹೇಳ್ತಾರೆ. ರೇಣು ಮಾಮಿ, ನಮ್ಮಮ್ಮ, ಸಂಜನಾ, ಜ್ಯೋತಿ ಅಕ್ಕ, ಕೀರ್ತಿ ದೀದಿ, ಸಮರ್ಥ, ಬಾಲು ಬೋಜಿ, ಅನ್ನು. ಹೇಗನ್ನಿಸ್ತು ಹುಬ್ಳಿ ವ್ಲಾಗು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾವು ಹೋಗಿ ಬಂದಿದ್ದು ಮತ್ತು ಇದು ಬೇಬಿ ಶವರ್ ವ್ಲಾಗಿಗೂ ತುಂಬಾ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ. ಹೀಗೆ ನಮ್ಮನ್ನು ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ದಯವಿಟ್ಟು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಿ. Okay, thank you.